ಗುಲಾಬಿ ಗಿಡದಲ್ಲಿ ಮೊಗ್ಗು ಕಪ್ಪಾಗುವುದು ಸರ್ವೇ ಸಾಮಾನ್ಯ ಆಗೋಗಿದೆ. ಯಾಕೆಂದರೆ ಇವಾಗ ಆಲ್ಮೋಸ್ಟ್ ಗುಲಾಬಿ ಗಿಡಕ್ಕೆ ಬೇಸಿಗೆ ಬರ್ತಾ ಇದೆ ಅಂದರೆ ಗುಲಾಬಿ ಗಿಡಕ್ಕೆ ರೋಗಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇದಕ್ಕೆ ನಾವು ಹೇಗೆ ತಡೆಯೋದು? ಈ ರೀತಿ ಮೊಗ್ಗು ಕಪ್ಪಾಗೋದು, ಎಲೆಗಳು ಹೀಗೆ ಮುರುಟೋದು ಅಂದರೆ ಮಡ್ಚ್ಕೊಂಡು ಹೋಗ್ಬಿಡುತ್ತೆ, ಅದು ಹೇಗೆ ತಡೆಯೋದು, ಹೀಗಾಗಿರೋ ಗಿಡನ ಏನು ಮಾಡಬೇಕು ಅಂತ ನಾನು ನನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ವಿಡಿಯೋ ನೋಡ್ತಾ ಇರೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆಲ್ ಅಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವೀಡಿಯೋಸು ನಿಮಗೆ ಮೊದಲಿಗೆ ಬರುತ್ತೆ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚಿನ ಜನಗಳಿಗೆ ಇದನ್ನು ಶೇರ್ ಮಾಡಿ. ನೀವು ಇದನ್ನು ಹೆಚ್ಚಾಗಿ ಲೈಕ್ ಶೇರ್ ಮಾಡೋದ್ರಿಂದ ನನ್ನ ಚಾನಲ್ನಲ್ಲಿ ಮತ್ತು ಮತ್ತು ಹೆಚ್ಚಿನ ವೀಡಿಯೋ ಹಾಕೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಇವಾಗ ನಾನಿಲ್ಲಿ ಮೊದಲಿಗೆ ಒಂದು ಲೀಟ್ರು ನೀರು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಚಮಚ ಆಗೋಷ್ಟು ನೀಮ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ನೀಮ್ ಆಯಿಲ್ನ ಹಾಕ್ಕೊಂಡಾದ್ರ ಮೇಲೆ ಇದನ್ನು ಚೆನ್ನಾಗಿ ಹೀಗೆ ಒಂದು ಕೋಲ್ ಅಥವಾ ಏನಾದರೂ ತೊಗೊಂಡು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಆ ಎಣ್ಣೆ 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 ಆಗಿರುತ್ತಲ್ವ ಆಯಿಲು, ಅದು ನೀರಿನೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇಲ್ಲಾಂದರೆ ನೀವು ಹೀಗೆ ನೀರಿಗೆ ನೀಮ್ ಆಯಿಲ್ ಹಾಕ್ಕೊಂಡು ಹೊಡೀಲಿಕ್ಕೆ ಹೋಗ್ಬೇಡಿ, ಯಾಕೆಂದರೆ ಅದು ನೀರು ಸಪ್ರೇಟಾಗಿ ಆಯಿಲ್ ಸಪ್ರೇಟಾಗಿ ಇರುತ್ತೆ. ಅದಕ್ಕೋಸ್ಕರ ಒಂದ್ಸರಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡ್ಕೊಂಡಾದ್ರ ಮೇಲೆ ಇವಾಗ ನಾನು ಒಂದು ಸ್ಪ್ರೇ ಬಾಟ್ಲನ್ನು ತೊಗೊಂಡಿದ್ದೀನಿ. ಈ ಸ್ಪ್ರೇ ಬಾಟ್ಲಿಗೆ ಈ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಫುಲ್ ನೀರನ್ನು ಹಾಕ್ಕೊಂಡಾದ್ರ ಮೇಲೆ ಮತ್ತೆ ಒಂದ್ಸರಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಒಂದ್ಸರಿ ಹೀಗೆ ಚೆನ್ನಾಗಿ ಅಲ್ಲಾಡ್ಸ್ಕೊಬೇಕು ಆ ಬಾಟ್ಲನ್ನು. ಈಗ ಈ ರೀತಿಯಾಗಿರುವಂತಹ ಮೊಗ್ಗಿನ ಮೇಲೆ ಹಾಗೆ ಮಡಚಿ ಹೋಗಿರುವಂತಹ ಎಲೆ ಮೇಲೆ, ಹಳದಿ ಬಣ್ಣಕ್ಕೆ ಇರುವಂತಹ ಎಲೆ ಮೇಲೆ ಈ ನೀಮ್ ಸ್ಪ್ರೇನ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ. ಈ ಮೆಥಡ್ನಲ್ಲೂ ಎಲ್ಲಾದರೂ ಕಮ್ಮಿ ಆಗಿಲ್ಲ ಅಂತ ಆದರೆ ನಿಮ್ಮ ಗಿಡಕ್ಕೆ
1.5 ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ, ಹಾಗೆಯೇ 1 ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆ, ಹಾಗೆ 1 ಸ್ಪೂನ್ ಆಗುವಷ್ಟು ಪಾತ್ರೆ ತೊಳೆಯೋದು ಅಥವಾ ಬಟ್ಟೆ ಒಗೆಯುವಂತಹ ಸೋಪಿನ ಲಿಕ್ವಿಡ್ ಇರುತ್ತಲ್ವ, ಅದನ್ನು 3 ಲೀಟ್ರ್ ನೀರಿಗೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿಯಾಗಿ ಸ್ಪ್ರೇ ಮಾಡಿ ನೋಡಿ. ಖಂಡಿತವಾಗ್ಲೂ ನಿಮ್ಮ ಗಿಡದಲ್ಲಿ ರೋಗ ಬರೋದು ಕಡಿಮೆ ಆಗುತ್ತೆ.
ಈ ರೀತಿಯಾಗಿ ಒಣಗಿರುವಂತಹ ಕಡ್ಡಿ ಇದ್ದರೆ ಅದನ್ನು ಕಟ್ ಮಾಡಿ ತೆಗೆದುಬಿಡಿ. ನಾನು ಹೀಗೆ ಕೈನಲ್ಲೇ ಮುರಿದೆ, ಆದರೆ ನೀವು ಕತ್ರಿ ತೊಗೊಂಡು ಕಟ್ ಮಾಡ್ಕೊಂಬಿಡಿ.
ಹಾಗೆಯೇ ಈಗ ಬೇಸಿಗೆಗಾಲ ಜಾಸ್ತಿ ಆಗ್ತಾ ಇರೋದ್ರಿಂದ ನಮ್ಮ ಗಿಡನ ನಾವು ರಕ್ಷಣೆ ಮಾಡಬೇಕು ಅಂತಂದರೆ ನಾವು ನಮ್ಮ ಗಿಡದ ಬುಡಕ್ಕೆ ಏನಾದರೂ ಮುಚ್ಚಬೇಕು. ಅಂದರೆ ಸೊಪ್ಪು ಇಲ್ಲ ಇದು ತೆಂಗಿನ ನಾರು ಇರುತ್ತಲ್ವ, ಆ ತೆಂಗಿನ ನಾರು ಇಲ್ಲ ಅಡಿಕೆ ಸಿಪ್ಪೆ, ಹೀಗೆ ಏನಾದರೂ ತರಕಾರಿ ಸಿಪ್ಪೆ ಈ ರೀತಿಯಾಗಿ ಏನಾದರೂ ಚೆನ್ನಾಗಿ ಅದು ಬುಡ ಕಾಣಿಸ್ಬಾರ್ದು, ಆ ರೀತಿಯಾಗಿ ಚೆನ್ನಾಗಿ ಬಿಸಿಲು ತಾಗದೇ ಇರೋ ಹಾಗೆ ನಾವು ಇದನ್ನು ರಕ್ಷಣೆ ಮಾಡ್ಕೊಬೇಕು. ಇದರಿಂದ ನಮ್ಮ ಗಿಡ ಬೇಗ ಬಿಸಿಲಿಗೆ ಹಾಳಾಗೋದಿಲ್ಲ. ನೋಡಿ, ನನ್ನ ಗಿಡಗಳೆಲ್ಲ ತುಂಬಾ ಹಾಳಾಗ್ಬಿಟ್ಟಿದೆ, ಇನ್ನು ಸರಿ ಮಾಡಬೇಕು. ನಾವು ಈ ರೀತಿಯಾಗಿ ಗಿಡದ ಬುಡಕ್ಕೆ ಮಡ್ಚೋದ್ರಿಂದ, ಅಂದರೆ ಏನಾದರೂ ಸಿಪ್ಪೆ ಆಗಲಿ ಏನಾದರೂ ಹಾಕಿ ಮುಚ್ಚೋದ್ರಿಂದ ನಾವು ಒಂದು ಸಲ ನೀರು ಬಿಟ್ಟರೆ ಸಾಕು, ತುಂಬ ಹೊತ್ತು ಹಿಡ್ದಿಟ್ಕೊಳ್ಳುತ್ತೆ. ತುಂಬ ಹೊತ್ತು ಅಂದರೆ ನಾವು ದಿನಕ್ಕೆ 2 ಬಾರಿ ನೀರು ಹಾಕೋ ಬದಲಿಗೆ 2 ದಿನಕ್ಕೆ ಒಂದು ಸರಿ ನೀರು ಹಾಕ್ಬೋದು, ಅಷ್ಟು ನೀರನ್ನು ಅದನ್ನು ಹಿಡಿದಿಟ್ಕೊಳ್ಳುತ್ತದು. ನೋಡಿದ್ರಲ್ಲ ನಾನು ಹಾಕಿರೋ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thanks for watching. ಹೀಗೆ ನೋಡ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾರೆ. ಇಲ್ಲಿವರೆಗೂ ಸಪೋರ್ಟ್ ಮಾಡಿದ ನಿಮ್ಮೆಲ್ಲರಿಗೂ ಕೂಡ ತುಂಬಾ thank you. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ನಮ್ಮನ್ನು ಬೆಳೆಸಿ. ಮತ್ತೆ ಸಿಗೋಣ ಯಾವುದಾದ್ರೂ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ.